ಲೆವೆಲ್ನಲ್ಲಿ ಅದನ್ನ ಪ್ರತಿಭಟನೆ ಮಾಡುವ ಶಕ್ತಿ, ನೈತಿಕತೆ ನಮಗಿದೆ, ಅದನ್ನು ಮಾಡ್ತೀವಿ ನಾವು ಒಳಗಿಂದ.
ಹ್ಞೂ
ಆದರೆ ಇಡೀ ಸಿಸ್ಟಮನ್ನು ಬದಲಾಯಿಸಕ್ಕೆ ಆಗ್ತಾ ಇಲ್ಲ, ನಮ್ಮಿಂದಲೂ ಆಗ್ತಾ ಇಲ್ಲ. ನಾವು ಬಿಟ್ಟು ಹೋಗ್ಬೇಕು ನಮ್ಮಂಥವ್ರ ಮರ್ಯಾದೆಯಿಂದ. ನಾವು ಅಷ್ಟು ವರ್ಷ ಡೆಲ್ಲಿಲಿದ್ದೆ, ಇನ್ನೂ ಸಹ 4 ವರ್ಷ ಡೆಲ್ಲಿಲಿದ್ದೆ, ನನಗೇನು ಸಮಸ್ಯೆ ಇಲ್ಲ.
ಅಲ್ಲ
ಆದರೆ ಅನ್ಯಾಯ ಆಗ್ತಿರೋದು ನಿಜ.
ಸರ್, ನನಗೇನಂದ್ರೆ ಸರ್, ಈಗ ನೋಡಿ ಸರ್, ನಾನು ಇದು ಹೇಳ್ಕೊಬಾರ್ದು ದೊಡ್ಡಸ್ಗೆ.
ಪ್ರಗತಿಪರರು.
ಒಂದು ವರ್ಷ ಸಿದ್ದರಾಮಯ್ಯ ಸರ್ಕಾರ ಸುವರ್ಣ ಅಕ್ಷರದಲ್ಲಿ ಬರೆಯುವಂಥದ್ದು. ನಾನು ಲೋಹಿಯನ್ನು ಮೀರಿಸ್ತದೆ, ಶಾಂತವೀರ್ ಗೋಪಾಲ್ ಗೌಡರು ಮೀರಿಸ್ತದೆ, ಆ ಥರ ನನ್ನ ನಂಬಿಕೆ ದೇರಾಗಿತ್ತು. ಇವರು ಅನ್ನಭಾಗ್ಯ ಸಮರ್ಥಕ ನಾಗತಿಹಳ್ಳಿ ಚಂದ್ರಶೇಖರ್ ಅಪೋಸ್ ಮಾಡಿದ್ರು, ಭೈರಪ್ಪ ಅಪೋಸ್ ಮಾಡಿದ್ರು, ಕುಮ್ಮಿ ಅಪೋಸ್ ಮಾಡಿದ್ರು, ದೇಶಗೋ ವಾಪಸ್ ಮಾಡಿದ್ರು. ಅದೇ ಹಾಸನಲ್ಲಿ ಫಂಕ್ಷನ್ ಅಲ್ಲಿ ಕೂತ್ಕೊಂಡು ಸರ್, ಅಂದು ಉದ್ಘಾಟನೆ, ದೇವೇಗೌಡರ ಅಧ್ಯಕ್ಷತೆ, ಅಲ್ಲೇ ಒಂದು ಮಾತು ಹೇಳಿದೆ ಸರ್, ದೇವೇಗೌಡ್ರೆ ಯಾವ ಕಾರಣಕ್ಕೋಸ್ಕರ ನೀವು ಶ್ರಮದ ರಾಜಕಾರಣ ನಾನು ಭಾಳ ಒಂದು ನಾನು ಒಂದು ಗಮನಿಸಿದ್ದೆ, ನಿಮ್ಮ ಶ್ರಮ, ಎಡಗಡೆ ಬುದ್ಧಿವಂತಿಕೆ ಮತ್ತು ಜೆ ಎಚ್ ಪಟೇಲ್ ವಿಶ್ವಕರ್ಮ ಮೂರು ಸೇರಿದರೆ ಇಡೀ ರಾಜಕೀಯಕ್ಕೆ ಒಂದು ಇದಾಗ್ತಿತ್ತು. ಇರಲಿ, ಯಾವುದೋ ಕಾರಣಕ್ಕೆ ನಿಮ್ಗೆ ಅದೃಷ್ಟನೋ ದುರದೃಷ್ಟನೋ ಯಾವುದೋ ಒಂದಕ್ಕೆ ನೀವು ಹೋದ್ರೆ ನಮ್ಗೊಂದು ನಂಬಿಕೆ ಬೇರಾದರೆ ಒಂದು ಭರವಸೆ ಬತ್ತು, ಗಾಂಧಿ ಕಂಡದ ಕನಸನ್ನು ನನಸು ಮಾಡಿದರೆ ಅಂದಟ್ಟಿಗೆ ಜನ ಚಪ್ಪಾಳೆ ಹೊಡೆದ್ರು. ಅಲ್ಲೇ ಕೂತ್ಕೊಂಡಿದ್ರು ಸರ್ ರೇವಣ್ಣ ಎಲ್ಲ ಇಷ್ಟೆಲ್ಲ ಇರೋರು, ನೀವು ನಿರ್ಣಾಯಕ ಅಂತಲ್ಲಿ ಕೈ ಕೊಡ್ತೀರಲ್ಲ, ಆಗ ನಮ್ಗೆ ಎದೆ ಒದ್ದಂಗಾಗುತ್ತೆ. ನೀವು ಕುಟುಂಬ ವ್ಯಾಮೋಹಿ, ಪುತ್ರ ವ್ಯಾಮೋಹಿ, ನಿಮಗೆ ಪ್ರಾಣ ಕೊಡೋರು ನಿಮ್ಮ ಮಕ್ಕಳೆಲ್ಲ, ನಾವು ಒಂದೇ, ಇದೇ ತುಂಬ ಜನರಲ್ಲೇ ನಾವು ಅಲ್ಲ ರೀ. ಬೇಕಾದ್ರೆ ನಿಮ್ಮ ಮಕ್ಕಳು ನಿಮಗೆ ಗುಂಡಿ ತೋಡ್ತಾರೆ, ಮಕ್ಕಳನ್ನ ಕುಂಡಿಸ್ಕೊಂಡೇ ಮಾತಾಡಿದೆ ಸರ್. ಇನ್ನೊಂದು ಮಾತು ಕೇಳ್ತೀನಿ ದೇವ್ರೆ, ತಪ್ಪು ತಿಳ್ಕೊಬೇಡಿ, ನಿಮ್ಗೆ ಹಸು ಗೊತ್ತು, ನಿಮ್ಮ ಮಗ ಕುಮಾರಸ್ವಾಮಿ ಗೊತ್ತಾ ಅಂದೆ, ಸುಮ್ಮನೆ ಬಿಟ್ರು ಅದಕ್ಕೆ. ಇವತ್ತು ಅವಯ್ಯ ಅನ್ನಭಾಗ್ಯ ತಂದವ್ರು ತಾನೆ, ಒಳ್ಳೇದು ಗಸ್ತನೆ ಕೊಡೋದಕ್ಕೆ, ಅದಕ್ಕೆ ನೀವು ಸಪೋರ್ಟ್ ಮಾಡಬೇಕಾದ್ರು ಅದಕ್ಕೆ ಆಪೋಸ್ ಎದ್ದು ನಿಂತ್ಕೊಂಡ್ಬಿಡು ಸರ್. ಅಲ್ಲೇ ಕೈ ಹಿಡ್ಕೊಂಡು ನಾನು ರಮೇಶ್ ಅವ್ರ ಹೇಳಿಕೆನ ಸಮರ್ಥಿಸ್ತೇನೆ, ಇಲ್ಲಿ ಕುಮಾರಸ್ವಾಮಿ ಆಪೋಸಿಟ್ ಮಾಡ್ತಾನೆ, ಅಲ್ಲಿ ದೇವೇಗೌಡರು ನಾನು ಕೈ ಹಿಡ್ಕೊಂಡು ಸಮರ್ಥಿಸ್ತೇನೆ. ಹಂಗಂದಟ್ಟಿಗೆ ದೇಜಗೋಗಿ ಏನಂತ ಕೇಳಿ ಸರ್, ಕುವೆಂಪು ನಿಮ್ಗೆ ಅರ್ಥ ಇದೆ ನಿಮಗೆ, ಕುವೆಂಪು ಕರ್ನಾಟಕದ ಹತ್ರ ಬೇರೆ ನುಂಗ್ಕೊಂಡಿದ್ದೀರಲ್ಲ ನೀವು, ಏನು ಅಷ್ಟೊಂಗಾನೆ ತಕ್ಷಣ ನಾನು ವಾಪಸ್ ತಗೊಂಡಿದ್ದೀನಿ ಅಂದರು. ನಿರ್ಮಲಾ ಸ್ವಾಮೀಜಿಯವರು, ಬಾಲಗಂಗಾಧರ ಸ್ವಾಮೀಜಿಯವರು ಇದಕ್ಕೆ ಹೇಳಿ ಹೇಳ್ಕೊಂಡಟ್ಟಿಗೆ ಕುಮ್ಮಿ ವಾಪಸ್ ತಗೊಂಡ್ರು, ಭೈರಪ್ಪ ಒಂದು ತಾಳಿಲ್ಲ, ಚಂದ್ರಶೇಖರ್ ಒಬ್ಬ ತಾಳಿಲ್ಲ ವಾಪಸ್ ಸ್ಟೇಟ್ಮೆಂಟ ರೈಟ್ ಇದಕ್ಕೆ ನನಗೆ. ಅದೇ ಹೇಳ್ದಟ್ಟಿಗೆನೆ ಇದೇ ಆಂಜನೇಯರು, ಇದೇ KB ಸಿದ್ದಯ್ಯವರು, ಸಿದ್ದರಾಮಯ್ಯ ಸರ್, ನಾನು ಯಾಕೆ ಸರ್ ತಿಂಡಿ ಬರೋಕ್ಕೋಲೆ ಒಳ್ಳೆ ಕೆಲಸ ಮಾಡ್ತಾನೆ, ಶ್ಯಾಮ್ ಭಟ್ಟನ್ ತಂದು ಕುಣ್ಸಿರೋ ಸರ್, ನನ್ನ ಎದೆ ಉಳ್ದೋಗ್ಬಿಡ್ತು. 5 ಲಕ್ಷ ಇದ್ದು ತಗೊಂಡು KPS ತಗೊಂಡು 5 ಕೋಟಿ ಏರಿಸ್ಬಿಟ್ನಲ್ಲ ಸರ್ ಪುಣ್ಯಾತ್ಮ. ಏನು ಸರ್ ಇದು, ಏನು ಸರ್ ಇದು? ದಿನೇಶ್ ಮೇಲ್ಮಟ್ಟಿಗೆ ಏನಂತ ಕೇಳಿ ಕೇಳಿ ಏನು ನಡೀತೈತೆ ಇಲ್ಲಿ ಅಂತವ? ನಾನೇನು ವೈಯಕ್ತಿಕವಾಗಿ ಒಂದೇ ಒಂದು ಕೆಲಸ ಮಾಡ್ಸ್ಕೊಳಕ್ಕೆ ಬಂದಿಲ್ಲ. ಸಿದ್ದರಾಮಯ್ಯ ನನಗೆ 35 ವರ್ಷ ನಿಕಟ ಬರ್ತೀನಿ, ನಾನೇ 2 ಲಕ್ಷ ರೂಪಾಯಿ ಖರ್ಚು ಮಾಡಿ ಪ್ರಿಂಟಿಂಗ್ ಮಾಡ್ತಾನೆ ಕೊಟ್ಟಿದ್ದೇನೆ. ನಮ್ಮ ನಂಬಿಕೆ ಬೇರೆ ಆಗಿರ್ತಾರಲ್ಲ ಸರ್, ಇವ್ರು ಕಳೆದೋಗ್ಬಿಟ್ಟು ನಾವು ಯಾರು ಕೊಟ್ಟು ಹೇಳೋದು ಸರ್? ನಾವು ನಮ್ಮ ದುಃಖ ಯಾರು ಕೊಟ್ಟು ಹೇಳೋದು? ನನಗೀಗ ಅದು ಸಮಾಜವಾದಿ ಸರ್ಕಾರ, ಸಮಾಜ ವ್ಯಾಧಿ ಸರ್ಕಾರ ಅನಿಸ್ತದೆ. ಯಾರು ಒಬ್ಬರು ಅವ್ರ ಜೊತೆ ಇರೋರು ಆ ಅಂಗಣದಲ್ಲಿ ಥಿಂಕ್ ಟ್ಯಾಂಕರ್ಸು ಒಂಚೂರು ಹೇಳ್ಬೇಕು. ಇವತ್ತು ರಾಜಾರೋಷವಾಗಿ
ಅಲ್ಲ ಈ ನೋಡಿ, ಈ ಸರ್ತಿ ಅವ್ರು ತಿಳ್ಕೊಂಡಿಲ್ಲ.
ಹಾಂ
ನಮಗೆಲ್ಲ ನಾನು 3 ತಿಂಗಳು 6 ತಿಂಗಳಿಂದ ನನಗೆ ನಮ್ಮ ಪ್ರಾಧಿಕಾರದ ಮೆಂಬರ್ಸ್ಗಳಿಗೆ 3 ಪತ್ರ ಕೊಟ್ಟು ಸೇರಿಸ್ಕೊಳ್ಳೋದಿಲ್ಲ. ಹತ್ತಿರ ಅವ್ನು ಪ್ರಭಾಕರ್ ಅಂತ ಇದ್ದಾನೆ, ಅವರ ಮೀಡಿಯಾ ಅಡ್ವೈಸರು.
ಹಾಂ ಅಲ್ಲ ಸರ್, ಇದೊಂದು ನ್ಯಾಯನ ಕೇಳಿ ಕೇಳಿ. ಈಗ ಬಂಜಗೆರೆಗೆ ಆಲ್ರೆಡಿ ಒಂದು ಅಧ್ಯಕ್ಷತೆಗೆ ಕೊಟ್ಟಿದ್ರಿ, ಆಯ್ತಲ್ವಾ? ಯಾವುದೋ ಕಿತ್ತೋದೆ ಹಳೆ ಪುಸ್ತಕನ ಒಂದು ರೀಪೇಂಟ್ ಮಾಡಿ ಮಾದೇಪುರಂ ಕಲೆ ಅದಕ್ಕೆ ಒಂದು ಸಿಂಡಿಕೇಟ್ ಗೆರಿ ಕೊಟ್ರಿ, ಆಯ್ತಾ? ಸಿಂಡಿಕೇಟ್ ಗೆರಿನೂ ಕೊಟ್ರಿ. ಅದಾದಮೇಲೆ ಅದಾದ ತಕ್ಷಣಕ್ಕೆ ಇದಾದ ತಕ್ಷಣಕ್ಕೆ ಈಗ ಅವ್ನಿಗೊಂದು ಗನ್ ಮ್ಯಾನು 1 ಲಕ್ಷ ರೂಪಾಯಿಗೆ ಖರ್ಚು ಸರ್ಕಾರಕ್ಕೆ, ಏನು ಕಡ್ದು ದಬ್ಬಾಕರೆ ಅಂತ ಗೊತ್ತಿಲ್ಲ. ಇರಲಿ, ಅದು ಹೆಂಗಾರವಲ್ಲೇ.
ಅದಕ್ಕೆ ಹೋಗ್ಬಿಟ್ಟು ಪುನಃ ಕರೆದು ಇನ್ನೊಂದು ಗೌರವ. ಆ ಸಮುದಾಯದಿಂದ ಇನ್ಯಾರು ಇರಲಿಲ್ವಾ? ಇನ್ಯಾರು ಇರಲಿಲ್ವಾ ಸರ್? ಅದೇ ನಾನೇನು ಮಾಡಿದೆ ಗೊತ್ತಾ, ಒಂದು ಕಾಡುಗೊಲ್ಲರು ಹುಡುಗ ಆಡ್ತಾನೆ ಒಬ್ಬ ಮೋಹನ್ ಅಂತ ಸರ್, ಅವನ್ನ ಅರೆಕಾಲಿಕ ಸರ್ ಬೇಕಾದ್ರೆ ಕೇಳಿ, ವೆಂಕಟಾಚಲಯ್ಯನ ಕರೆಸಿ ಅವ್ರ ಕೈಲಿ ಸನ್ಮಾನ ಮಾಡಿಸಿ, ದೊರೆಸ್ವಾಮಿ ಕೈಲಿ ಕೇಸ್ ಮಾಡಿಸಿ, ಈಗ ಅದೇ ಹುಡುಗನ ಅರೆಕಾಲಿಕ ಇದಾಗಿದೆ ಜವಾನ ಇದೆ, ಅದೇ ಸಿಂಡಿಕೇಟ್ ಮೆಂಬರ್ ಮಾಡಿಸ್ತು.
ಹ್ಞೂ, ಗೊತ್ತು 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 ಗೊತ್ತು. ಜಾನಪದ ವಿಶ್ವವಿದ್ಯಾಲಯದಲ್ಲಿದ್ದಲ್ಲ, ಹೌದು ಹೌದು.
ನಮಗೂ ಒಂದು ತಾಕತ್ತಿದೆ. ಇವ್ರು ಮಾಡ್ತಾ ಇರೋದು ಏನು ಹೇಳಿ, ಉಳ್ಳೋರಿಗೆ ಉಣ್ಬಡಿಸೋದ ಸರ್ ಇದು? ಉಳ್ಳೋರಿಗೇನೆ. ಆರಾಮೆ ತೋಟ ಇದೆ, ಮನೆ ಇದೆ, ಬಂಗ್ಲೆ ಇದೆ, ಮಗಳು ಸಂಪಾದನೆ ಮಾಡ್ತಾಳೆ, ತೆಪ್ಪು ಕೂತ್ಕೊಂಡು ಬರ್ಕೊಂಡ್ರೆ ಕೇಳಿ, ಬಸವಣ್ಣಗೊಂದು ಅಡ್ಗೆರೆ ಆಗ್ತಾ ಅಡ್ಗೆನೆ ಒಂದು ಗನ್ಮ್ಯಾನು, ನಾವು 8 ಮಾರ್ಕ್ ಹಾಕ್ಬಿಡ್ತೀವಿ, 2 ಗನ್ಮ್ಯಾನ್ ಕೂಡ ಕೇಳಿ ಸರ್. ಒಂದು ಸ್ವಲ್ಪ ನೈತಿಕತೆ ಇರಬೇಕು ಸರ್, ಒಂಚೂರು ಪ್ರಾಮಾಣಿಕತೆ ಇರಬೇಕು ಸರ್. ಕರ್ನಾಟಕ ಸಾಹಿತ್ಯ ರಾಜಕಾರಣದಷ್ಟು ಕೆಟ್ಟು ಸಾಂಕ್ರಾಮಿಕ ರೋಗ ಕೂತಿದೆ ಸರ್. ಆ ನಮ್ಮ ದಿವ್ಯ ಚೇತನ ಕುವೆಂಪು, ಬೇಂದ್ರೆ, ಅಡಿಗನೂ ಇಲ್ಲ ಬಿಡಿ, ಕಾರಂತರು 3 ಹೋದ್ಮೇಲೆ ಎಲ್ಲ ಅಷ್ಟೇ ಇಲ್ಲಿ ನೆಕ್ಕು ಅಂಥದ್ದು, ಕೊಳ್ಳು ಬಾಕ ನುಂಗು ಬಾಕ. ನಾವು ಯಾರು ಕೊಟ್ಟು ಹೇಳೋದು ಸರ್ ನಮ್ಗೆ ದುಃಖನ? ನಮ್ಮ ಸಂಕಟ ಯಾರು ಕೊಟ್ಟು ಹೇಳೋದು? ಹೇಳಿದ್ರೆ ಬೈತಾನೆ ನನಗೆ. ನಾನು ಯಾವ ಪಕ್ಷನೂ ಇಲ್ಲ ಸರ್, ಕುಮಾರಸ್ವಾಮಿ ಕ್ಯಾಕರು ಸುಗ್ದಿದ್ದೀನಿ ನಾನು, ದೇವೇಗೌಡರ ಕೈಲಿ ಕ್ಯಾಕರು ಸುಗ್ದು ಪುನಃ ಗುರುಗಳೇ ಅಂತ ಅನ್ಸ್ಕೊಂಡು ಬರುತ್ತೇನೆ. ಈ ನೀವು ಒಂದು ಸ್ವಲ್ಪ ಹೇಳಿ ಸರ್ ಅದನ್ನ, ಇವನ್ನ ಎಚ್ಚರಿಸಿ, ಬಿಕ್ರಿ ಮಾಡೋದಲ್ಲ ಪ್ರಶಸ್ತಿಗಳನ್ನ, ಅದಕ್ಕೊಂದು ಘನತೆ ಇರ್ತದೆ. ಇವತ್ತು ಮೋದಿ ಸರ್ಕಾರ ನಿಜ ಮೋದಿನ ಪಾದ ನೆಕ್ಕಬೇಕು ಸಿದ್ದರಾಮಯ್ಯ, ಹಂಗೆ ನಡ್ಕತಾನೆ ಅವನು ಅವಾರ್ಡ್ ವಿಷಯದಲ್ಲಿ. ಇವರು ಬಿಕ್ರಿ ಸೇಲ್ ಮಾಡ್ತಾರೆ, ಇವ್ರನ್ನ ತಿಕ್ಕ ನಾನು ನಾಲ್ಗೆ ನೆಕ್ತಾರಲ್ಲ ಅಂತರಿಗೆ ಕರೆದು ಅಂತಾರೆ ಇವರು. ನನ್ನ ನೋವು ಸರ್, ಬೈಯ ಸಿದ್ದರಾಮಯ್ಯ ಬೈಯ ನನ್ಗೆ ಒಳಗಡೆ ಸಂಕಟ ಆಗುತ್ತೆ. ಯಾಕಂದ್ರೆ ಪ್ಯಾರಲ್ಲ ಐಕನ್ಗಳಿಲ್ಲ ಅವನಿಗೆ. ನನಗೆ ಅದೇ ನಮ್ಮ ದುರಂತ. ಇನ್ನು ಆಪೋಸಿಷನ್ ಇವನಿಗಿಂತ ಕೆಟ್ಟು ಸಾಂಕ್ರಾಮಿಕ ರೋಗಗಳಾಗ್ಬಿಟ್ಟವೆ. ಅದಕ್ಕೆ ವ್ಯವಸ್ಥೆ ಎಷ್ಟು ಅಂದರೆ ಸರ್, ಏನೋ ದನಿ ಎತ್ತಿದೆ ಏನು ಸರ್? ದನಿ ಎತ್ತಬೇಕಲ್ವ ಸರ್? ನಮ್ಮ ಜೊತೆ ಇದ್ದವನು ಒಬ್ಬನ ಎಚ್ಚರಿಸಬೇಕು ಸರ್. ನೀವು ಎಚ್ಚರಿಸಿ ಸರ್ ದಯಮಾಡಿ. ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಟು ಬಿಸಾಕಿ ಬನ್ನಿ ಸರ್. ನಿಮ್ಮಂಥವ್ರಿಗೆಲ್ಲ ಸರ್, ನೀವು ಒಂಥರ ಘನಸಾರ ಫಲ ಸರ್ ನೀವು. ಯಾಕೆ ಸರ್ ಈ ಸಾಂಕ್ರಾಮಿಕರ ಜೊತೆ ನಿಮ್ಮ ಅಸ್ಮಿತೆ ಕಳ್ಕೊತೀರ ಸರ್? ನೀವು ನಮ್ಮನ್ನ ತುಂಬ ಪ್ರೀತಿಸಿದ್ರ, ಗೌರವಿಸಿರ, ನಿಮ್ಮ ತಾಯ್ತನಕ್ಕೆ ನಾನು ಯಾವತ್ತೂ ನನ್ನ ನೋವನ್ನು ನನ್ನ ಸಂಕಟ ಅರ್ಥ ಮಾಡ್ಕೊಳ್ಳಿ ಸರ್ ಅಷ್ಟೇ.
ಅಲ್ಲ,
ಏನಂತ
ಅದು ಒಂದು ದಿವಸ ಸ್ಫೋಟ ಆಗ್ತದೆ, ಸಮಯ ಕಾಯ್ಬೇಕು. ಯಾಕಂದ್ರೆ ಹಿಂಗೆ ಮುಂದುವರೆದ್ರೆ ಅಲ್ಲ, ಇದಕ್ಕಿಂತ ಎಷ್ಟು ಬಿಜೆಪಿ ಸರ್ಕಾರ ವಾಸಿ ಅಂತ ನಮ್ಗೆ ಒಳಗಿದ್ದವರಿಗೆ ಅನಿಸ್ಲಿಕ್ಕೆ ಶುರು ಆಗಿದೆ.
ಇಲ್ಲ, ಎಲ್ಲ ಜನ ಮಾತಾಡ್ತಾ ಇದ್ದಾರೆ ಸರ್.
ಹಾಂ, ಹ್ಞೂ,
ಸಿದ್ದರಾಮಯ್ಯನಿಗಿಂತ ಅದೇ ಹಳೇದು 40%, ಇದು 80% ಬಿದ್ದಿದೆ. ಇದು 80%ಗೆ ಆ ಅಂಕಿಅಂಶ ಸಮೇತ ಕೊಡ್ತೀವಿ. ಇದಲ್ಲ ಸರ್, ನನಗೆ ಸಿದ್ದರಾಮಯ್ಯನ ಜನಮಾನಸದಲ್ಲಿ ಬಿತ್ತಿಸ್ತಾ ಇದೆ ಸರ್. ಶಾಂತವೀರ ಗೋಪಾಲ್ ಗೌಡನ್ ಮೀರಿಸಿ ಇವನು ಹೋಗಿ ಲೋಹಿಯನ್ನು ಮೀರಿಸಿ ಇನ್ನೊಂದಕ್ಕೆ ಹೋಗ್ತಾನೆ. ಯಾಕಂದ್ರೆ ಆ ಶಕ್ತಿ ಇತ್ತು ಈ ಮನುಷ್ಯನಿಗೆ. ನಾನು ಕಂಡುಕೊಂಡಿದ್ದೆ ಸರ್ ಇದಕ್ಕೆ. ನಾನು ಸರ್, ನಾನು ದೊರಸ್ವಾಮಿಯವರು, KH Ranganath, ಗೋವಿಂದೇಗೌಡರು ಗರಡಿನಲ್ಲಿ ಬೆಳೆದವನು ಸರ್. ವೀರಣ್ಣ ಪಾಟೀಲ್ ಇಂಥವ್ರು ಗರಡಿನಲ್ಲಿ ಬೆಳೆದವನು ಸರ್. ನನಗೆ ಒಂದು ಚೂರು ಸೂಕ್ಷ್ಮತೆ ಏನಿರ್ತದೆ. SM Krishna ಸರ್ಕಾರ MS ಕೊಟ್ಟ ಸಾರಾ ಸರ್ಕಾರ ರಿಜೆಕ್ಟ್ ಮಾಡಿದ್ನಲ್ಲ ಸರ್ ನಾನು. ಕೇಳಿ ಸರ್, ಆಂಜನೇಯನ್ ಕೇಳಿ. ನನಗೆ ಬೇಕಲ್ಲ ಸರ್, ನಾನು ಇನ್ನೂ ಅದರಲ್ಲಿ ಲಿಟ್ರೇಚರ್ ನಾನು ಇನ್ನೂ ಎಳೆಕೋಸು ಕಂಬಾರನ್ ಕೊಡಿಸ್ತೆ ಸರ್ ನಾನು. ಅದಕ್ಕೂ ಬೈಸ್ಕೊಂಡೆ ಬಿಡಿ ಆಮೇಲೆ ರಂಗನಾಥರ್ ಕೈಲಿ ಏನಂತ ಇದಕ್ಕೆ ಅದನ್ನು ಮಾಡಿರಿ ಅಂತ ನನಗೆ. ಇದು ಧರ್ಮಸಿಂಗ್ ಸರ್ ನನಗೆ ಅನೌನ್ಸ್ ರಾಜ್ಯ ಪ್ರಶಸ್ತಿ ನಾನು ತಗೊಳ್ಳಿಲ್ಲ ಸರ್. ಯಾಕಂದ್ರೆ ಕಳ್ಳ ಕದೀಮರಿಗೆ 30 ಜನ ಕೊಟ್ಟರು, ಅವ್ರ ಜೊತೆ ನಾನು ಯಾಕೆ ಹಚ್ಕೊಳ್ಳಿ ಅಂತ ನಾನು ರಿಜೆಕ್ಟ್ ಮಾಡಿದೆ ನಾನು. ನಮಗಂತ ಒಂದು ಅಂದರೆ ನಾನು ಇದರಿಂದ ದೊಡ್ಡವನಂತ ಹೇಳಕ್ಕಲ್ಲ ಸರ್, ನಮಗಿಂತಲೂ ಘನಸಾರ ಫಲಗಳು ನಾವು 6 ಜನಕ್ಕೆ ರೆಕಮೆಂಡ್ ಮಾಡಿದೆ ಸರ್, 6 ಜನಕ್ಕೂ ಕೊಟ್ರಪ್ಪ ಪದ್ಮಶ್ರೀನ. ಸಾಲುಮರ ತಿಮ್ಮಕ್ಕ, ಸೂಲ್ಗಿತ್ತಿ ನರಸಮ್ಮ, ನಮ್ಮ ರಾಜಣ್ಣ 2 ಕೈ ಇಲ್ಲ ಕಾಲಿಲ್ಲ. ನಾವಂತರೂ ನಮ್ಮದು ಬಿಟ್ಬಿಟ್ಟು ಅವ್ರನ್ನ ಹುಡುಕ್ತೀವಿ ಸರ್. ಇವತ್ತು ಇನ್ನೊಂದು ಅಶ್ವಿನಿ ಅಂಗಡಿ ಅಂತಿದೆ, ನಮ್ಮರೇನೋ ಗುರ್ಸಕ ಎಲ್ಲದಕ್ಕೂ ಜಾತಿ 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 ಜಾತಿ. ಏನು ಸರ್ ಇದು? ಜಾತಿನ ಹುಟ್ಟಾಕ್ತಾರಲ್ಲ ಸರ್ ಇವರು. ಈ ಕಾಂಗ್ರೆಸ್ ಸರ್ಕಾರ ಹುಟ್ಟಾಕ್ತಾರೆ, ಜಾತಿನ ಅಳಿಸ್ಬೇಕು ಸರ್ ಅದನ್ನ. ಈ ಮುಕುಂದರಾಜ ಏನು ಏನು ಹೆಂಗ್ ನಾನು ವೈಯಕ್ತಿಕ ನನಗೇನತ್ತಲ್ಲ, ಒಂದು ನೈತಿಕತೆ, ಒಂದು ಪ್ರಾಮಾಣಿಕತೆ, ಒಂದು ಸ್ವಂತಿಕೆ ಅನ್ನೋದು ಇರಬೇಕು. ಒಬ್ಬ ಗೋವಿಂದೇ ಕೂಡ ಡಿಸ್ಮಿಸ್ ಮಾಡ್ದಾನೆ, ನೀವು ರತ್ತಂಗಂಬ್ಳಿ ಹಾಕ್ಬಿಡ್ತಾನೆ, ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಮಾಡ್ತಾನೆ. ಎಂಥ ಕೆಟ್ಟ ಕೆರಳದ ಸರ್ಕಾರ ಇರ್ಬೇಕಿದು ಅಲ್ವೇ? ನನಗೆ ಇನ್ನೂ ಒಂದು ಮಾತಲ್ಲಿ ಗಂಡು ಸೂಳೆ ಸರ್ಕಾರ ಇದು. I am sorry to say this word. ನಮ್ಗೆ ನೋವಾಗುತ್ತೆ ಸರ್. ಯಾರು ಕೊಟ್ಟು ಹೇಳೋದು ಸರ್? ನಮ್ಮ ನಂಬಿಕೆ ಬೇರೆಗಳು ನೀವಾಗಿರ್ತೀರಾ. ಅಟ್ಲೀಸ್ಟ್ ಹೋಲಿ ಆಯಿತು, ತಪ್ಪಾಯ್ತು, ಒಂದು ಪಶ್ಚಾತ್ತಾಪ ಬೇಕಲ್ವಾ? ಅಲ್ಲೊಂದು ಅಕಾಡೆಮಿಯಲ್ಲಿ ಮೀಟಿಂಗ್ ನಡೀತದೆ, ಸಾಧಕರ ಬಗ್ಗೆ ಒಂದು ಪುಸ್ತಕ ಬರೋಣ ಅಂತಾನೆ ಸರ್. ಗೋವಿಂದ ಅವನೇ ಅವನಿಗೆ ಗೋವಿಂದ ಕೂಡ ಲೋಫರು 18 ಜನ ಮೆಂಬರ್ಗಳು ಅವ್ನ ಮಾತಿಗೆ ತಲೆ ತುಕ್ಕೊಂಡು ಕೂತ್ಕೊತಾರೆ. ಇಂಥ ಇದೊಂದು ಭಾಳ ಸರ್, ಇದೊಂದು ಸರ್ಕಾರನ ಇದು. ಕೋಟಿ ಕೋಟಿ ಪಲ್ವಾ ಸರ್, ಯಡಿಯೂರಪ್ಪ ಸರ್ಕಾರ ಕೋಟಿ ಪಲ್ವಾಸಿ. ನೈತಿಕತೆ ಪ್ರಾಮಾಣಿಕತೆ ಸಿದ್ದರಾಮಯ್ಯ ಉಳಿಸ್ಕೊಂಡವನೇ. ನನ್ನ ನಂಬಿಕೆ ಬೇರೆ. ಆ ಪುಣ್ಯಾತ್ಕಿತೆ ಎಂಥ ಧರ್ಮದೇವತೆ ಅವನ ಹೆಂಡ್ತಿ ಪಾಪ, ಅವಳನ್ನು ಆಕೆನೂ ಸಹ ಯಾವುದೋ ಹಲ್ಲಂಡ ಸೈಟ್ ವಿಷಯ ಬಜಾರ್ಗೆ ಇಟ್ಬಿಟ್ಟ ಅವನು ಮಗ ಸರ್. ಇವರೆಲ್ಲ ಅವನು ಸರ್ ರಾಕೇಶ್ ಕೋಟಿ ಪಲ್ವಾಸಿ ಸರ್. ನಾನೇ ಅವನಿಗೆ ಸಮಾಧಾನ ಮಾಡಿ, ನಿಮಗೆ ಗೊತ್ತಿಲ್ಲ, ಆ ಮದುವೆ ವಿಷಯ ನಾನು ಓಡಾಡಿದ್ದೀನಿ, ಬೇಕಾದ್ರೆ ಕೇಳಿ. ಒಂದು ಲೈವ್ ಬ್ಯಾಂಡ್ ಹುಡುಗಿನ ಪ್ರೀಸ್ ಅವಳಿಗೆ ಭಾಳ ಕೊಟ್ಟ ಅವನು, ಗ್ರೇಟ್ ಅವನು. ಅವ್ನು ಸಿದ್ದರಾಮಯ್ಯ ಅವನ ಮುಂದೆ ಏನಲ್ಲ ಉದುರೋಗಂತ ಇದು ನನ್ನ ನಂಬಿಕೆ ಬೇರಾಗಿದ್ದ ಸಿದ್ದರಾಮಯ್ಯನ ಅಷ್ಟು ಗಾಢವಾಗಿ ಏನು ಸರ್ ಅದು ಬೆಳೆದಿದ್ದು, ಆ ವೇಗ ಇದ್ರದ್ದು ನಮ್ಮ ಮುಂದೆನೆ ಒಳ್ಳೆ ಕರಕಲಾಗಿ ಒಳ್ಳೆ ಇದಾಗೋಗ್ಬಿಟ್ರಲ್ಲ ಸರ್. ಅದಕ್ಕೆ ಒಂದು ಸಾಂಕ್ರಾಮಿಕ ರೋಗ ಥರ ಆಗ್ಬಿಟ್ಟು ಏಸ್ಕೆ ಅನ್ನೋಕು.
ಅವರು ಈಗ MLC Dinesh ನೀನು ಒಳಗೆ ಬಂದರೆ ನಮ್ಮ ಒಬ್ಬೊಬ್ರು ಒಳಗಿದ್ದಂಗೆ ಆಗುತ್ತೆ. ಅಲ್ಲಿ ನಿಜವಾಗ್ಲೂ ಅಲ್ಲಿ ಒಳಗೆ ಪ್ರವೇಶನೇ ಸಿಗಲ್ಲ ನಮಗೆ. ಈಗ ಆಯ್ತು, ನೀವು ನಾಳೆ ಬನ್ನಿ, ನಾಡ್ದು ಬನ್ನಿ. ಈಗ ನಾನು ನಮ್ಮ ಒಬ್ಬ
ಹಾಂ, ಇಲ್ಲ ಸರ್, ನೀವು ಅವಾಗ ಒಂದು ಪ್ರತಿರೋಧ ಅಂತ ಕೊಡಬೇಕು ಸರ್. ಯಾಕೆಂದರೆ ಇದರಿಂದ ಸರ್ಕಾರ ಒಂದು ಎಚ್ಚರಿಸ್ಬಿಡ್ಬಿಟ್ರೆ ಒಂದು ಜನ ಏನು ಪುರುಷೋತ್ತಮರೇ ಬಿಳಿಮರೆ ನಮ್ಮನ್ನ ಎಚ್ಚರಿಸ್ಬೋದಾಯ್ತು ಕಣ್ರಿ, ಹಿಂಗೆಲ್ಲ ನಡೀತಾ ಇದೆಯಂದ್ರೆ ಹೇಳ್ಬೇಕು ಸರ್. ಅದನ್ನ ಒಂದ್ಸಲ ಬಾಕ್ಲಾಕ್ಬಿಟ್ಟು ಇದು ತುಂಬ ತುರ್ತಾಗಿದೆ ಅಂತ ಹೇಳಿ ಸರ್. ರಮೇಶನ್ ಹಿಂಗೆ ಅಂದ ಅಂತಾನೆ ಕರೆದವ್ರೆ ಮೈಸೂರಲ್ಲಿ, ಅದೇನು ಸಿಟ್ಟಿಂಗ್, ನಾನು ಯಾಕೆ ಸಿಟ್ಟಿಂಗ್ ಹೋಗ್ಲಿ ಸರ್? ಸಿಟ್ಟಿಂಗ್ ನಾನು ಯಾಕೆ ಹೋಗ್ಲಿ? ಅವ್ರು ಒಳ್ಳೇದು ಮಾಡಿ ನಾವು ಓಡ್ ಬರ್ತೀವಿ ಅಲ್ಲಿಗೆ. ನಮ್ಮ ಬಾಯಿ ಮುಚ್ಚೆ ಕರೆದ್ರೆ ಈಗ ಮೈಸೂರಲ್ಲಿ ಜನ್ನಿಗಿನ್ನಿ ಎಲ್ಲ ಈಗ ಹಣ ಕರೆಸಿ ಅಂತ ಕೇಳ್ತಾರೆ. ಇದಕ್ಕೆ ನಾನು ಅದಲ್ಲ, ನಾನೇ ಒಳ್ಳೇದು ಮಾಡಿ ಫಸ್ಟು ಕಲ್ಚರ್ನ ಸಾಂಸ್ಕೃತಿಕ ಅನ್ನೋದು ಅದು ನಿಜವಾದ ಅರ್ಥ ಕೊಡಲಿ. ಅದು ಈಗ ನೋಡಿ ಸರ್, ಅಲ್ಲಿ ಏನು ಈಗ ನಾಟಕ ಅಕಾಡೆಮಿ ಮತ್ತು ಸಾಹಿತ್ಯ ಅಕಾಡೆಮಿ ಏನು ಮಾಡ್ತಾಳೆ, ಬಿಕ್ರಿ ಬಿಕ್ರಿ ಮಾಡ್ತಾ ಇದ್ದಾರೆ ಸೇಲ್ಗೆ ಸೇಲ್ಗೆ. ಅವ್ರು ಕೊಳ್ಳು ಬಾಕ ನುಂಗು ಬಾಕ ಅದು ಏನು ಕರುಪ್ತನ. ಅವ್ರು ಹೇಳಿದ್ದೆ ರಾಜ್ಯ, ಅವ್ರು ರೆಕಮೆಂಡ್ ಮಾಡಿದ್ದೆ ರಾಜ್ಯೋತ್ಸವ ಪ್ರಶಸ್ತಿ. ಅವ್ರ ಸರ್ ಅಂಬೇಡ್ಕರ್ ಪ್ರಶಸ್ತಿ ಕೊಟ್ಟರೆ ಬಿಕ್ರಿ ಮಾಡಿಲ್ವಲ್ಲಿ? ಎಷ್ಟು ಜನ ವೀರಣ್ಣ ಮಡಿವಾಳ ಅಂತ ಇರ್ಲಿಲ್ವಾ? ಇನ್ನು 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 ಎಷ್ಟೊಂದು ಜನ ಇದ್ದಾರೆ ಸರ್. ಅದಕ್ಕೆ ಎಂಥ ಘನಸಾರ ಪಾಲ್ಗೊಳ್ಳ ವೇ ಮಂಜುನಾಥ್ ಅಂತ ಅಲ್ವಾ, ಕಾರ್ಪೆಂಟ್ರ್ ಅಂತ ಅಲ್ವಾ, ಅವ್ರಿಗೆ ಕಣ್ಣು ಕಾಣಕ್ಕಲ್ಲ ಸೇಲು. ಅಲ್ಲಿ ಆಲ್ರೆಡಿ ಅವ್ನಿಗೊಂದು ಅಧ್ಯಕ್ಷ ಐತೆ, ಯಾವ್ದಕ್ಕೊಂದು ಅಧ್ಯಕ್ಷ ಆಗವನೆ, ಅವನಿಗೆ ಕರೆದ್ಬಿಟ್ಟು ನೀವು ಅಂತೀರಾ ಏನ ಸರ್? ಮೊದ್ಲಪ್ಪನು ಈ 5 ಲಕ್ಷಕ್ಕೆ ಯಾರು ಎರ್ಸಿದೆ ಹೇಳಿ? ಈ ರಾಜ್ಯೋತ್ಸವನ ಯಾವನ ಮನೆ ದುಡ್ಡದು? ಫಸ್ಟ್ ಅದು ಮತ್ತೇನಿತ್ತು ಅದು 50,000 ರೂಪಾಯಿನ 1 ಲಕ್ಷ ಅಷ್ಟೇನೆ ಇಡಿ ಸಾಕು, ಮಿಕ್ಕಿದ ಕಡುಬರು ಕೊನೆ ಪರಿ ನೀರು ಉಣಿಸ್ಬಿಡಿ.
ಎಲ್ಲ ದುಡ್ಡಿನ ದಂಧೆ ನಡೀತದೆ. ಗೌರವ ಡಾಕ್ಟ್ರೇಟು ಸೇಲ್ಗಾಗಿವೆ, ಗೌರವ ಪ್ರಶಸ್ತಿ ಸೇಲ್ಗಾಗಿವೆ, ರಾಜ್ಯೋತ್ಸವ ಪ್ರಶಸ್ತಿ ಸೇಲ್ಗಾಯ್ತವೆ. ಇದು ನನ್ನ ಅಂದರೆ ಹಂಗಲ್ಲ ಸರ್, ನಾನು ಇದು ಇದು ನಾವು ಎಲ್ಲ ಕಡೆ ಹಿಂಗಾಗಿ ಎಲ್ಲರ ಕಡೆ ಬೈಕೊಂಡು ಬೈಕೊಂಡು ನಾವು ಎಲ್ಲೂ ಸಲ್ಲಲ್ಲ. ಇಲ್ಲಾರ ಈ ವಯ್ಯನಂತಾರೆ ಅಷ್ಟು ಪ್ರೀತಿಸ್ತಾರೆ ಸರ್, ನಮ್ಮ ನಂಬಿಕೆ ಬೇರು.
ಆಗಿದೆ ಆಗಿದೆ. ನಿನ್ನೆ ನಾನು ಮೂರು ಹತ್ರ ಮಾತಾಡ್ತಾ ಇದ್ದೆ. ಎಲ್ಲ ಎಲ್ಲ ಅದೊಂದು ಕಂಪ್ಲೀಟ್. ಈಗ 5 ನಿಮಿಷಕ್ಕಿಂತ ಮಾತಾಡ್ತಿದ್ದೆ ನಾನು. ಅದು ಪಕ್ಕ ಅಂತ ಆಗಿದೆ.
ಹ್ಞೂ ಸರ್,
ಯಾವ ಮರ್ಯಾದೆ ಇಟ್ಕೊಂಡು ನಾವು ನೆಕ್ಸ್ಟ್ ಎಲೆಕ್ಷನ್ಗಾಗಿ ಹೋಗಿ ಓಟ್ ಹಾಕಿ ಅಂತ ಹೇಳೋ ಪರಿಸ್ಥಿತಿ ಇಲ್ಲ.
ಹ್ಞೂ ಸರ್.
ಬಟ್ ಒಂದು ಬಹಳ ಸ್ಟ್ರಿಕ್ಟ್ ಆಗಿ ವರ್ಕ್ ಮಾಡಬೇಕು. ಹೆಂಗೆ ಒಳಗಿಂದ ಒಂದು ಧ್ವನಿ ಹುಟ್ಟಬೇಕು ಅಂತ. ಈಗ ಹೆಂಗೆ ಅಂದ್ರೆ
ಇಲ್ಲಿ ನಂಬ್ಕೊಂಡು ಹಾಂ
ಮಟ್ಟ ಬಹಳ ಸುಲಭ ಅವರಿಗೆ.
ಹಾಂ ಸರ್,
ನಾನು ಮೀಟಿಂಗಲ್ಲಿ ಹೇಳ್ತೀನಿ, ನಾನು ಮೊನ್ನೆ ಬಸವಣ್ಣನ ಹೆಸರಿನಲ್ಲಿ ಬಸವಣ್ಣನ ಹೆಸರಿನಲ್ಲಿ ಕಲ್ಯಾಣದಲ್ಲಿ ಸರ್ವ ಸಂಸತ್ತು ಅಂತ ಮಾಡೋದು ಅಂತ ಇಟ್ಕೊಂಡು ಬಂದಿದ್ರು. ನಾನು ಎದ್ದು ನಿಂತ ಹೇಳಿದೆ, ಇದು ವಿಶ್ವ ಹಿಂದೂ ಪರಿಷತ್ನವ್ರು ಮಾಡೋದ, ಕರ್ನಾಟಕ ಸರ್ಕಾರ ಮಾಡೋದು ಅಂತ.
ಹಾಂ ಸರ್, ಹಾಂ ಸರ್,
ನಾವು ಮಾಡೋದು ಅಂತ ನಾನು ಹೇಳಿದೆ.
ಎಸ್ ಸರ್,
ಧರ್ಮ ಸಂಸತ್ತ ಹೆಸರನ್ನು ತೆಗೀರಿ ಅಂದೆ ನಾನು.
ಹಾಂ ಸರ್, ಕರೆಕ್ಟು.
ಧರ್ಮ ಅದು ಮೂಲತಃ ಏನಿತ್ತು ಸರಿ ಅದು, ಆದರೆ ಈಗ ಅದು ಒಗ್ಗರಣೆಯಾಗಿದೆ.
ಹ್ಞೂ ಹ್ಞೂ
ಸಂಸತ್ತು ನಮಗೆ ಒಂದೇ ಸಂಸತ್ತು, ಇನ್ನೊಂದು ಬೇರೆ ಸಂಸತ್ತಿಲ್ಲ ನಮಗೆ.
ಹ್ಞೂ
ವಿಶ್ವ ಹಿಂದೂ ಪರಿಷತ್ತು ನೋಡಿ ಆ ಸಂಸತ್ತಿನ ಮೇಲೆ ಆಮೇಲೆ ಕಾನ್ಸ್ಟಿಟ್ಯೂಷನ್ ಮೇಲೆ ನಂಬಿಕೆ ಇಲ್ಲ, ಅವ್ರು ಮಾಡ್ತಾರೆ, ನಾವು ಯಾಕೆ ಮಾಡಬೇಕಾದ್ರು ಅಂತ ನಾನು ಅವರನ್ನು ಸೌಹಾರ್ದ ಮಂಟಪ ಅಂತ ಮಾಡ್ತಿದ್ರು.
ಹ್ಞೂ
ಆಮೇಲೆ ಬಾಗಲಕೋಟೆ ಎಲ್ಲ ಸರಿಯಾದಂತ ಅನುಭವ ಮಂಟಪ ಅಂತ ಮಾಡಿದರು.
ಹ್ಞೂ
ಒಳಗಿಂದ ನಾನು ಹೇಳ್ತಾ ಇದ್ದೀನಿ, ಆದ್ರೆ ಎಲ್ಲ ಕಡೆ ನಮ್ಮನ್ನು ಕರೆಯೋದಿಲ್ಲ, ನಮಗೆ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಪೇಪರ್ ಬಂದ ಮೇಲೆ ಗೊತ್ತಾಗುತ್ತೆ.
ಹ್ಞೂ
ಒಂದು ಕಮಿಟಿ ವಿಶ್ವಾಸಕ್ಕೆ ತಗೊಳ್ಳೋದು ಏನು ಮಾಡೋದು, ಅವರೇ ಮಾಡೋದು.
ಹ್ಞೂ
ಈಗ ಸರ್ಕಾರ ನೇರವಾಗಿ ಮಾಡೋದು. ಮೊದಲೆಲ್ಲ ಸ್ವಲ್ಪ ದುಡ್ಡು ಏನಾದ್ರು ಮಾಡ್ತಾ ಇದ್ರು, ಈಗಿಲ್ಲ, ಈಗ ಅವರೇ ಮಾಡೋದು.
ಹ್ಞೂ
10 ಕೋಟಿ 15 ಕೋಟಿ ಖರ್ಚು ಮಾಡೋದು, 40 ಜಯಂತಿಗಳು ಮಾಡ್ತಾರೆ, 25 ಕೋಟಿ ಇಡ್ತಾರೆ, ಅವರೇ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಸರ್ಕಾರ ಮಾಡೋದು, ಸಂಸ್ಕೃತಿ ಇಲಾಖೆ ಸಚಿವರು ಮಾಡೋದು, ಅವರೇ ಮಾಡೋದು. ಬೇರೆ ಯಾರು ಅವ್ರ ಜಾತಿಯವರು
ನಾನು ನಿಮ್ಮನ್ನೇನು ಕೇಳ್ತೀನಿ ಸರ್, ನಿಮ್ಮನ್ನೇನು ಕೇಳ್ಕೊತೀನಿ ಅಂದರೆ ಸರ್, ತಪ್ಪು ಎಲ್ಲರೂ ಮಾಡ್ತಾರೆ, ಎಲ್ಲರೂ ಮನುಷ್ಯ ಆದ್ಮೇಲೆ ತಪ್ಪು ಮಾಡ್ತಾನೆ.
ಜಯಂತಿ ಅಥವಾ
ಒಂದು ಪಶ್ಚಾತ್ತಾಪ ಅಂತೆಲ್ಲ ಇರಬೇಕು. ಆ ಪಶ್ಚಾತ್ತಾಪ ಪಡದಲೇ ನಾನು ಮಾಡಿದ್ದೇ ಸರಿ ಅನ್ಕೊಂತ ಬಂಡು ಈ ಸಾಂಕ್ರಾಮಿಕ ರೋಗಗಳನ್ನ ಕಿತ್ತೆಸಿಬೇಕು. ನೀವು ಚೆಕ್ ಮಾಡಿಸಿ ಬೇಕಾದ್ರೆ, ಯಾರ ಪೀರಿಯಡ್ ಸಸ್ಪೆಂಡ್ ಆಯಿತು, ಏನು ಕೇಸ್ ನಡೀತಾ ಇದೆ, ಏನು ಸಹ ಅಕಾಡೆಮಿಯಲ್ಲಿ ಏನು ಮಾತಾಡಿದ್ರು, ಅಕಾಡೆಮಿ ಸಭೆಯಲ್ಲಿ ಒಬ್ಬ ಘನಸಾರ ವ್ಯಕ್ತಿನ ಗೋವಿಂದೇಗೌಡರ ಯೋಗ್ಯತೆ ಮುಂದೆ ಸಿದ್ದರಾಮಯ್ಯ ಏನು ಯೋಗ್ಯತೆ ಇದೆ ಸರ್? ಇವನಿಗೆ ಏನಿದೆ ಸಿದ್ದರಾಮಯ್ಯನ ಯೋಗ್ಯತೆ? ಅವನ್ನ ಸಾರ್ವಜನಿಕವಾಗಿ ಹೀಯಾಳಿಸೋ ವ್ಯಕ್ತಿ ತಣ್ಣಗೆ.
ಅದು ಈಗ ಹೇಳಿದ ಮೇಲೆ ಗೊತ್ತಾಯ್ತು, ಅದು ಹೇಳಿದ ಮೇಲೆ ಗೊತ್ತಾಯ್ತು, ಗೊತ್ತೇ ಇಲ್ಲ ನಾನು ಮೀಟಿಂಗ್ ಮಾಡುವಾಗ ಇದೇನು ಈ ಥರ.
ಹಾಂ ಸರ್, ಹಾಂ ಸರ್, ಬೇಕಾದ್ರೆ ಚೆಕ್ ಮಾಡಿಸಿ ಸರ್, ಚೆಕ್ ಮಾಡಿಸಿ. ನಾನು ಏನಾದ್ರು ಒಂದಿದ್ದರೆ ನನಗೊಂದು ಕಪಾಳಿ ಕೊಡಿರಿ, ನಾನು ಹೊಡ್ಸ್ಕೊತೀನಿ. ಬಟ್ ನಾನು ಹೇಳಿ ಸತ್ಯ ಆಗಿದ್ದಾಗ ನಾನು ಚಿಟ್ಟದೆ ಸಿದ್ದರಾಮಯ್ಯ ಕಪಾಲಿ ಹೊಡಿಬೇಕು ಅನಿಸ್ತದೆ. ಮುಕುಂದ್ರನ್ ಬಿಟ್ಟಾಕಿ ಅದೊಂದು ಸಾಂಕ್ರಾಮಿಕ ರೋಗ, ಅದು ಮುಟ್ಕೊಂಡ್ರೆ ಸಾಕು ನಮಗೆ ಸಾವು ಕಟ್ಟಿಟ್ಟು ಬುತ್ತಿ ನಂಗೆ ಆಗ್ಬಿಡುತ್ತೆ. ಎಷ್ಟು ಮನೆ ಹಾಳು ಮಾಡೋಣ, ಎಷ್ಟು ಮನೆ ಮುರಿದವನ ಕಣೆ. ಇನ್ನು ಒಂದು ಪಶ್ಚಾತ್ತಾಪ ಅನ್ನೋದು ಬೇಕಲ್ಲ ಸರ್, ಪಶ್ಚಾತ್ತಾಪ, ಕನ್ಫೆಷನ್. ಅವ್ನು ಟಾಸ್, ಅವ್ನು ಯಾವ ಸೀಮೆ ಕವಿ ಸರ್, ಅವ್ನು ಯಾವ ಸೀಮೆ ಸಾಹಿತಿ ಸರ್, ಅವನು ಏನು ಒಂದು ಪ್ರೀತಿ, ಪ್ರೇಮ, ಸಮತೆ, ಕಾರುಣ್ಯ, ಬಾಂಧವ್ಯ ಏನಾದ್ರು ಗೊತ್ತಿದೆ ಸರ್ ಅವನಿಗೆ? ಬರೀ ಕೊಳ್ಳು ಬಾಕ, ನುಂಗು ಬಾಕ, ಮನೆ ಮುರ್ಕ, ತಲೆ ಕಡ್ಕ, ಒಳ್ಳೆ ಪಿಂಪು. ಅವ್ನು ಯಾವನೋ ಕರಿಯಪ್ಪ ಅಂತ ಶಿಕ್ಷಕರನ್ನ ತಲೆ ಹಿಡಿತಾ ಇದ್ದ, ಅವನು ಹೆಂಗಂಗೋ ಮಾಡಿ ಪರ್ಮನೆಂಟ್ ಮಾಡ್ಸಿದ ಅಕಾಡೆಮಿ ರಿಜಿಸ್ಟರ್ ಆಗಿ. ಏನ್ ಸರ್ ಈ ಸರ್ಕಾರ ನಡೆಸ್ತಾ ಇರೋದು? ದಲ್ಲಾಳಿಗಳ ಸರ್ಕಾರನ ಸರ್, ತಲೆ ಹಿಡ್ಕರ ಸರ್ಕಾರ ಆಗ್ಬಿಟ್ಟದಲ್ಲ ಸರ್ ಇದು. ನಾವ್ ಯಾರು ಕುಟ್ಟಿ ಹೇಳೋದು ಅಂದ್ರೆ ನನಗೆ ನನ್ನ ದುಃಖ ಏನು ಸರ್?
ಆಯಿತು, ನಾನು ಸ್ವಲ್ಪ ಮಕ್ಕಳೊಟ್ಟಿಗೆ ಸಿಗ್ತೇನೆ.
ಆಯ್ತು ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್.
ಸಿಗೋಣ ಸರ್. ಓಕೆ
ಒಂದ್ಸಲ ದಯಮಾಡಿ ಒಂದ್ಸಲ ಒಂದು ಕಿವಿ ಮಾತು ಕೇಳಿ ಸರ್ ಅದನ್ನ ದಯಮಾಡಿ ಸರ್.
ಸರಿ, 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 ಸರಿ.
ಆಯ್ತು ಸರ್, ನಮಸ್ತೆ ನಮಸ್ತೆ ನಮಸ್ತೆ.